ಮಚ್ಚ ಅಂಟ್ಕೊಂತು.
ಬಿಜ್ಲಿ ಬಿಟ್ಟು ನಾನು ಕೆಳಗಡೆ
ಆದಿತ್ಯನ ಮೇಲೆ ಎಸ್ಬಿಟ್ಟೆ. ತುಂಬಾ ಏರ್ ಪೊಲ್ಯೂಷನ್ ಆಗ್ತಾ ಇದೆ. ಈ ಗಾಳಿ ಕುಡ್ಕೊಂಡಿದ್ರೆ ದೇವರಾಣೆ ಒಳ್ಳೇದಲ್ಲ. ಯಾರು ಪಟಾಕಿ ಹೊಡಿಬೇಡಿ ದಯವಿಟ್ಟು. Oh shit. Hey guys, welcome or welcome back to my YouTube channel. So ಇವತ್ತು ನಾನು Deepavali ವ್ಲಾಗ್ ಮಾಡ್ತಾ ಇದ್ದೀನಿ ಗೈಸ್. ಸೊ ಪಾಯಿಂಟ್ 1, Deepavali almost ಹಬ್ಬನೇ ಮುಗಿದ ಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಊರಿಗೆ ಹೋಗ್ಬಿಟ್ಟು ನಾನು ವ್ಲಾಗ್ ಮಾಡಬೇಕಿತ್ತು ಗೈಸ್, ಬಟ್ ತುಂಬ ಕೆಲಸ ಇರೋದ್ರಿಂದ ಊರಿಗೆ ಹೋಗೋಕ್ಕಾಗೇ ಇಲ್ಲ. ಸೊ ಅದಕ್ಕೆ ನಾನು ಬ್ಯಾಂಗ್ಳೂರಲ್ಲೇ ಉಳ್ಕೊಂಡು ಇಲ್ಲೇ ವ್ಲಾಗ್ ಮಾಡಬೇಕಾಯಿತು. ಸೊ ಇವತ್ತು ಫೈನಲಿ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಆ್ಯಂಡ್ ಪೂಜೆ ಗೀಜೆ ಎಲ್ಲ ಏನು ತೋರ್ಸೋಕೆ ಆಗಲ್ಲ, because almost ರಾತ್ರಿ ಆಗಿದೆ. ಆ್ಯಂಡ್ ನಾವು ಪಟಾಕಿ ಹೊಡೆಯೋದು ಮೇನ್ ಗೈಸ್ ಬಂದಿರೋದು. ಸೊ ಇವತ್ತು we have Rithik, Vishwatha, hi guys. And we have Tanvi, hi.
which will get cut.
No, it won't get cut. And we have Aditya.
ನಮಸ್ಕಾರ ಸ್ನೇಹಿತರೆ.
ನಮಸ್ಕಾರ ಗೈಸ್. ನೋಡಿ ಇವತ್ತು ಇಷ್ಟು ಪಟಾಕಿ ಇದೆ, ಯಾವ್ಯಾವ್ದು ಏನೇನೋ ನೋಡೋಣ. ಸ್ಕೈ ಶಾಟ್ಸ್ ಏನೇ ಇದ್ರು ಟೆರೆಸ್ಗೆ ಹೋಗ್ಬಿಟ್ಟು ಹೊಡೆಯೋಣ. ಸೊ ನಾವು ಪಟಾಕಿ ಹೊಡಿಬೇಕಾದ್ರೆ ಏನೇನು ಫನ್ ಮಾಡ್ತೀವಿ, ಏನೇನು ಮಾಡ್ತೀವಿ ಎಲ್ಲ ನೋಡಿ ರೆಕಾರ್ಡ್ ಮಾಡಿ ಇಟ್ಕೊಂಡು ಇದನ್ನು ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡೆ. ಒಂದು ಚಿಕ್ಕ Deepavali ವ್ಲಾಗ್ ಮತ್ತು ನಮ್ಮ ಮೆಮೊರೀಸ್ಗೋಸ್ಕರ ಅಂತ ಮೇನ್ ರೀಸನ್ ಮಾಡ್ತಾ ಇರೋದು. ಸೊ ಸ್ಕೈ ಶಾಟ್ಸ್ ಎಲ್ಲ ಒಂದಷ್ಟಿದೆ. ಸ್ಕೈ ಶಾಟ್ಸ್ ಎಲ್ಲ ಮೇಲೆ ಹೋಗ್ಬಿಟ್ಟು ಟೆರೆಸಲ್ಲಿ ಹೊಡೆಯೋಣ, ಇಲ್ಲಿ ಹೊಡೆಯೋದು ಬೇಡ ರೋಡಲ್ಲಿ. ಯಾಕಂದರೆ ಎಲ್ಲ ಬಿಲ್ಡಿಂಗ್ಸ್ ಇದೆಯಲ್ಲ, ಆ ಕಡೆ ಈ ಕಡೆ ಎಲ್ಲ ಬಿಲ್ಡಿಂಗ್ಸ್ ಇದೆ ಗೈಸ್. ಸುಮ್ಮನೆ ಯಾರ್ದೋ ಮನೆಗೆ ಹೋಗಿ ಹೊಡಿಯೋದೇನಕ್ಕೆ. ಸೊ ಅದಕ್ಕೆ ಫಸ್ಟು ಏನತ್ತೆ ಕೇಳಿಸಿಲ್ಲ, ಪರವಾಗಿಲ್ಲ, ಮತ್ತೆ ಎಣ್ಣೆ ಹಾಕ್ಬಿಟ್ಟು ಇಟ್ಬಿಡ್ರಿ. ಸೊ ಇದಿಷ್ಟು ಪಟಾಕಿ ಕೊಡುಗೆ ನಮಗೆ ಸ್ಯಾಮ್ ಕಡೆಯಿಂದ ಬಂದಿರೋದು. ಸೊ ಅವ್ರ ಮನೇಲಿ ಬೇಜಾನ್ ತೊಗೊಂಬಂದಿದ್ರು ಪಟಾಕಿ ಹೊಡೆದು. ನಾವು ಎಷ್ಟೊಂದು ವರ್ಷ ಆಗೋಯ್ತು ಗೈಸ್, ಹೊಡೆದೇ ಇಲ್ಲ. ಸೊ ಈ ಸತಿ ಅವಳು ಸುಮ್ಮನೆ ತಂದು ಕೊಟ್ಲು, ಅದಕ್ಕೆ ಬಿಡು ಹೋಗ್ಲಿ ಹೊಡೆಯೋಣ, ಏನಕ್ಕೆ ವೇಸ್ಟ್ ಮಾಡೋದು ಅಂದ್ಬಿಟ್ಟು ಹೊಡೆಯೋಕ್ಕೆ ಸ್ಟಾರ್ಟ್ ಮಾಡ್ತಾ ಇದೀವಿ. Will start, will start. ಓಹೋ, ಸಹ ಮಾತಾಡೋದು ಅಪರೂಪ, ಮಾತಾಡ್ಬಿಟ್ಟಿದ್ದಾನೆ. ಬನ್ನಿ, let's celebrate
ಬಂತು ಬಂತು ಬಂತು.
guys. So ಇವಾಗ ಯಾವುದೋ ಒಂದು ಬಟರ್ಫ್ಲೈ ಅಂತ ಒಂದು ಕ್ರಾಕರ್ ಇದೆ ನೋಡಿ, ಇದೊಂಥರ ಸೈಕ್ ಕ್ರಾಕರ್ ತೋರಿಸ್ತೀನಿ ಮಚ್ಚ, ಇದು ನೋಡ್ಕೋ, ಇರು ಇರು ತೋರಿಸ್ತೀನಿ. ಇದೊಂಥರ ಸೈಕೋ, ದೂರ ಹೊಡೋಗು, ಕೊಡಿಲಿ ಕೊಡಿಲಿ ಹಂಚ್ತೀನಿ.
ಹಾಕ್ಲಾ?
ಆಕ್ಚುಲಿ ವಿಡಿಯೋ ಮಾಡು.
ಏನ್ ಸೀದಾ ಇಡ್ತಾ ಇದೀಯಾ ಉಲ್ಟಾ ಇಡ್ತಾ ಇದೀಯಾ?
ಇವಾಗ ಅವ್ರ ಕಡೆ ಇಡ್ತಾ ಇದೀನಿ ಗೈಸ್ ಪಟಾಕಿ, ಅವ್ರನ್ನ ಅಟ್ಟಿಸ್ಕೊಂಡು
ಕಂತ್ರಿ ಕಂತ್ರಿ ಬುದ್ಧಿ ನೀನು. ಬೂಮ್ ಅಮಕು ಡುಮುಕು.
This will come.
ಅವನ್ ಈ ಪಟಾಕಿಗೆ ಗೈಸ್ ಅಲ್ಲಿ ತನಕ ಓಡೋಗಿದ್ದಾನೆ. ಅದಕ್ಕೆ
ಅದು ಅವಾಗಲೇ ಅತ್ತೆ, ಅದು ಅವಾಗಲೇ ಅಟ್ಟಿಸ್ಕೊಂಡ್ ಬಂದಿಲ್ಲ ಅಂತ ಎಲ್ಲರಿಗೂ ಹೆಂಗ್ ಬಂತು ಗೊತ್ತಾ ಗೈಸ್. ಇವಾಗ ಸಹೋ ಹಿಂದಗಡೆ ನಾನು ಹಿಂದೆ ಬಿಜ್ಲಿ ಇಡಕ್ ಹೋಗಿದ್ದಾನೆ, ಇವಾಗ ನೋಡ್ಕೊಳ್ಳಿ.
ಹೋಗು ಹೋಗು ಹೋಗು.
You are the worst prankster I've ever known. थोड़ा आगे आ जा, आगे रख, आगे रख.
ಗೈಸ್ ಬಾ ಬಾ, ಅದು ಮತ್ತೆ ಮಾಡೋಣ ಬಾ. ಗೈಸ್ ಇವಾಗ
Brothers for a reason.
ಮಾಡಿದೆ ಗೊತ್ತಾ ಈ ಸತಿ ಲಾಸ್ಟ್
What is where I don't know.
ಬಿಜ್ಲಿ
ಬಿಜ್ಲಿ ಬಿಟ್ಟು ನಾನು ಕೆಳಗಡೆ ನೀನು ಮಚ್ಚ ದಿವಾಲಿ ಯಾರಿಗೆ?
ಗೈಸ್ ಆದಿತ್ಯಂಗೆ, ಆದಿತ್ಯನ ಮೇಲೆ ಎಸ್ಬಿಟ್ಟೆ.
ಕಡೆಯಿಂದ ಆ ಕಡೆ ಫ್ಲವರ್ ಪಾಟ್ ಇತ್ತು, ಅಲ್ಲಿಂದ ಓಡ ಈ ಕಡೆ ಬಂದ್ರೆ ಇವನ್ ಬಿಜ್ಲಿಯಲ್ಲಿ ಸಿಕ್ಕಾಕೊಂಡೆ.
ಬಿಜ್ಲಿಂದ ಎಸ್ಕೇಪ್ ಆದ್ರೆ ಅಲ್ಲಿ bomb.
ಬಿಜ್ಲಿಯಿಂದ ಓಡೋದ್ರೆ ಒಂದ್ ಸವ ಮೇಜರ್ ಬಾಂಬಿಂದ ಸಿಕ್ಕಾಕೊಂಡೆ.
Oh, you are Pakistan for today.
ಏನ್ ಆಪರೇಷನ್ ಸಿಂಧೂರ್ ಮಾಡ್ತಾ ಇದೀಯ ನನ್ ಮೇಲೆ?
Guys, so finally ಚಿಕ್ಕ ಚಿಕ್ಕ ಬಾಂಬು, ಬಿಜ್ಲಿ ಅದು ಇದು ಎಲ್ಲ ಹೊಡೆದಿದ್ದಾಯ್ತು. ಎಲ್ಲ ಬ್ಲಾಸ್ಟ್ ಆಗೋ ಪಟಾಕಿ ಹೊಡೆದಿದ್ದೀವಿ. ಇನ್ನೊಂದು ಲಾಸ್ಟ್ ಫ್ಯೂ ಭೂಚಕ್ರ, ಆಮೇಲೆ ಈ ಸುಸುರ್ಬತ್ತಿ ಮತ್ತು ಸ್ಕೈ ಶಾಟ್ಸ್ ಎಲ್ಲ ಇಟ್ಕೊಂಡಿದ್ದೀವಿ ಗೈಸ್. ಸೊ ಇವಾಗ ಇದನ್ನ ಹೊಡೆಯೋಕ್ಕೆ ಅಂತ ಟೆರೆಸಿಗೆ ಬಂದ್ವಿ, because ಟೆರೆಸಲ್ಲಿ ಸ್ಕೈ ಶಾಟ್ಸ್ ಎಲ್ಲ ಹೊಡೆದ್ರೆ ಚೆನ್ನಾಗಿ ಕಾಣುತ್ತೆ, ಕೆಳಗಡೆ ಬಿಲ್ಡಿಂಗ್ ಅದು ಇದು ಎಲ್ಲ ಹೊಡೆದ್ಬಿಡುತ್ತೆ ಅಂತ. ಸೊ ಯಾ ಬನ್ನಿ, ಯಾವ ಯಾವ ಸ್ಕೈ ಶಾಟ್ ಇದೆ, ಯಾವ್ದಾದ್ರು ಫಸ್ಟು ಲೈಟ್ ಮಾಡೋಣ ನೋಡುವ. ದೊಡ್ಡದೆಲ್ಲ ಆಮೇಲೆ ಲೈಟ್ ಮಾಡೋಣ. ಫಸ್ಟು ಭೂಚಕ್ರ ಎಲ್ಲ ಹೊಡೆದ್ಬಿಡೋಣ ಅಥವಾ ಸ್ಕೈ ಶಾಟ್ ಎಲ್ಲ ಹೊಡೆದ್ಬಿಡೋಣ?
ಭೂಚಕ್ರ ಎಲ್ಲ ಮೂಡೋಯ್ತು, ಇವಾಗ direct big bombs.
sky shot ಹೊಡೆದ್ಬಿಡೋಣ.
ಹಾ, sky ಶಾಟೇ start ಮಾಡಿ.
Okay guys, sky shot ಎಲ್ಲ ಹೊಡೆದ್ಬಿಟ್ಟು ಅದಾದಮೇಲೆ ಲಾಸ್ಟಿಗೆ ಸುಸುರು ಬತ್ತಿಲಿ ಒಂದು ಸ್ವಲ್ಪ ಹ್ಯಾಪಿ Deepavali ಅಂತೆಲ್ಲ ಫೋಟೋ ತೆಕ್ಕೊಳ್ಳೋಣ.
ಹೋ, ಅದು ಬೇರೆ ಇದೆಯಾ?
ಯಾ ಲಾಸ್ಟಲ್ಲಿ
ಡನ್ ಡನ್.
ಅಮ್ಮ ನನ್ನ ಕೂದಲೆಲ್ಲ ಹಾಳಾಗಿದೆ. ಯಾವ್ದು ಎತ್ತೋಣ ಫಸ್ಟು? ಗೈಸ್ ಇವಾಗ ನಾನು ಇಲ್ಲೊಂದು ಇಟ್ಕೊಂಡಿದ್ದೀನಿ, ಇದೊಂದು ಶಾರ್ಟ್ಸು. ಇದು ಹೆಂಗೋಗೋದು ಗೊತ್ತಿಲ್ಲ. ಅಲ್ಲಿ ಆದಿ ರಾಕೆಟ್ ಒಂದು ಇಡ್ತಾರೆ. ಲೈಟ್ ಮ್ಯಾನ್ ಇಡು ಬೇಗ. ನೀನು ಇಟ್ಟಿದ ತಕ್ಷಣ ನಾನು ಇಡ್ತೀನಿ. ಇಟ್ಟಿದ ತಕ್ಷಣ ಹೇಳು ನನಗೆ.
ಏ ನೋ ನೋ
ಇಡ್ತಾ ಇದೆಯಾ ಇಲ್ವೋ?
ಇರೋ, ಆಂಗಲ್ ಸೆಟ್ ಮಾಡ್ತಾ ಇದ್ದೀನಿ.
ಬೇಗ.
ಗೋಲ್ಡನ್.
ಏ ನೀನು ಅಲ್ಲಿ ಬಚ್ಚಿಟ್ಕೊಂಡು ಯಾಕೆ ತೆಗಿತಾ ಇದ್ದೀಯ ವಿಡಿಯೋ? ಆರಾಮಾಗಿ ತೆಗಿ. Go, this not bomb.
ಹಾ, ಆಂಗಲ್ ಸಿಕ್ತು ಗೈಸ್.
ಬೇಗ ಬೇಗ.
Wait wait, I am done.
ನಂದಾಗಿಲ್ಲ, ನಂದು ಆಯ್ತು. ಬ್ರೋ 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 ಏನೋ ಇಟ್ಟೆ,
ಅದು ಸ್ವಲ್ಪ ಅಲ್ಲೇ ಲಾಕ್ ಆಗಿದೆ.
ಯಾವುದೋ ಒಂದು ಅಲ್ಲಿ ಇಟ್ಟಿದ್ದೀನಿ, ಗೊತ್ತಿಲ್ಲ ಹೆಂಗಿದೆ ನೋಡೋಣ.
Hallelujah.
Shoot,
See that rocket?
will go on the top.
Nice.
I'm done, I'm done.
I couldn't. ಎರಡು ರಾಕೆಟು. ಗೈಸ್, ಇವಾಗ ಇನ್ನೊಂದು ದೊಡ್ಡ ಸ್ಕೈ ಶಾಟ್ ಹೊಡಿತಾ ಇದ್ದೀವಿ, ನೋಡೋಣ ಹೆಂಗಿರುತ್ತೆ. ಫಸ್ಟ್ ಒಂದು ಹೊಡೆದ್ವಿ, ಆದಿತ್ಯ ಹೊಡೆದಿದ್ದಾನೆ. ಇವಾಗ ಇನ್ನೊಂದು ಹೊಡಿಯೋಣ. ನಿಂಗೆ ಯಾವಾಗ ಲೈಟ್ ಆಗುತ್ತೆ ಗೊತ್ತಾಗಲ್ಲ, but don't worry, cameraman never dies. ಮಚ್ಚ ಅಂಟ್ಕೊಂತು. ಓ ಓ, this is nice guys. ನಿಜವಾಗ್ಲೂ ಯಾರು ಪಟಾಕಿ ಹೊಡಿಯೋಕೆ ಹೋಗ್ಬೇಡಿ, ತುಂಬ ಏರ್ ಪೊಲ್ಯೂಷನ್ ಆಗ್ತಾ ಇದೆ.
ಹ್ಞೂ, correct correct.
ಯಾರು ಹೊಡಿಬೇಡ್ರಿ. ಸುತ್ತಮುತ್ತ ಜಾಸ್ತಿ ಈ ಗಾಳಿ ಕುಡ್ಕೊಂಡಿದ್ರೆ ನಿಜವಾಗ್ಲೂ ಆರೋಗ್ಯಕ್ಕಂತೂ ದೇವರಾಣೆ ಒಳ್ಳೇದಲ್ಲ. ಯಾರು ಪಟಾಕಿ ಹೊಡಿಬೇಡಿ ದಯವಿಟ್ಟು. Correct
Says the man who's celebrating from last 2 hours.
Guys, ಇದು ಯಾವುದೋ ದೊಡ್ಡದು ಒಂದು ಇದೆ ಬಾಂಬಲ್ಲ ಛೀ ಸ್ಕೈ ಶಾಟು, ಸಿಕ್ಕಾಪಟ್ಟೆ ಹೆವಿ ಇದೆ. ನೋಡೋಣ ಹೆಂಗಿದೆ ಗೈಸ್. ನಾನು ಲಾಸ್ಟು ದೇವರಾಣೆ ಹೇಳ್ತಾ ಇದ್ದೀನಿ, ಪಟಾಕಿ ಹೊಡೆದಿದ್ದೆ 7th standard ಏನೋ ಇದ್ದಾಗ. ಲಾಸ್ಟ್ ಇಯರೆಲ್ಲ ಬರೀ ಸುಸುರು ಬತ್ತಿ ಹಿಂಗೆ ಇಟ್ಕೊಂಡು Deepavali ಅಂತ ವೀಡಿಯೋ ಮಾಡೋಕ್ಕೋಸ್ಕರ ಅಷ್ಟೇ ಮಾಡಿದ್ದಷ್ಟೇ. ಬಿಟ್ಟರೆ ಆ್ಯಕ್ಚುಲಾಗೆ 1 hour 1.5 hour straight ಪಟಾಕಿ ಹೊಡೆದಿದ್ದಂದರೆ ಇದೇ ವರ್ಷ. ನಾನು ಅಷ್ಟೇ, ಆದಿತ್ಯನೂ ಅಷ್ಟೇ, ಇಬ್ಬರೂ ಪಟಾಕಿ ಹೊಡೆದಿಲ್ಲ. ಸೊ ಇದು ಹೆಂಗಿರುತ್ತೆ ಅಂತ ನನಗೆ ದೇವರಾಣೆ ಗೊತ್ತಿಲ್ಲ, ಹೊಡೆದ್ಬಿಟ್ಟು ಟ್ರೈ ಮಾಡೋಣ ಬನ್ನಿ. ವಿಷಯದ ವಿಡಿಯೋ ಬಿಗ್ಗೆಸ್ಟ್. ಓ ಏ ಕೆಳಗಡೆನೇ ಬರ್ತಿದೆಯಲ್ಲ. Oh shit, this is too good. ಸಕ್ಕತ್ತಾಯ್ತಲ್ಲ
I think this was the most legendary one.
ಮಚ್ಚ, this was the best guys.
This was really the most legendary one.
ಸಕ್ಕತ್ತಾಗಿತ್ತು, ಸಕ್ಕತ್ತಾಗಿತ್ತು.
Worth it.
ಯಪ್ಪ, 100% Happy Deepavali.
Happy Diwali, my brother. Diwali, Deepavali, you know the drill.
Deepavali ಕೊಡು. ಸೊ ಇವಾಗ ಲಾಸ್ಟ್ ಇನ್ನೊಂದು ಸ್ವಲ್ಪ ಹೊತ್ತು ಸುಸುರು ಬತ್ತಿ, ಭೂಚಕ್ರ ಎಲ್ಲ ಒಂದಷ್ಟಿದೆ, ಅದೆಲ್ಲ ಹೊಡೆದ್ಬಿಟ್ಟು ಹೋಗ್ಬಿಡೋಣ ಗೈಸ್, ಮುಗಿಸ್ಬಿಡೋಣ. ಓ, ಈ ಲೈಟರ್ ನಂದಲ್ಲ ಅದಿ. Thank you so much, thank you, thank you, thank you so much.
ಎಲ್ಲ ಯೂಸ್ ಮಾಡಿಬಿಟ್ಟು ಖಾಲಿ ಮಾಡಿಬಿಟ್ಟು ಹಿಂಗೆ ಮಾಡೋದು.
ಹೌದು, ಓ ಚೆನ್ನಾಗಿತ್ತು.
ಇದೇನಿಲ್ಲ ಗೈಸ್, ಬರೀ ದೀಪಾವಳಿಗೆ ತಗೊಂಡಿದ್ದು.
ಯಾರೋ ನಮಗೆ ಕಾಂಪಿಟೇಷನ್ಗೆ ಗೈಸ್, ಕಾಂಪಿಟೇಷನ್ನು ಏರಿಯಾದಲ್ಲೇ ಯಾರು ಹೊಡಿತವೆ ಅಂತ.
ನಮ್ದಾಯ್ತಪ್ಪ, ನೀವೇ ವಿನ್ನರ್ಸು.
ನಮ್ದು ಮುಗಿತೀನ ಲಾಸ್ಟ್ ಸ್ವಲ್ಪ ಚಿಕ್ಕ ಚಿಕ್ಕದು ಒಂದು ಸ್ವಲ್ಪ ಮಕ್ಳ ಥರ ಹಿಂಗೆ ಇಟ್ಕೊಂಡು ಫೋಟೋ ಗಿಟೋ ತೆಕ್ಕೊಂಡು ಹೋಗೋಣ ಬನ್ನಿ ಗೈಸ್. ಸೊ ಫೈನಲಿ ಇವತ್ತು ದೀಪಾವಳಿ ನಾವು ಸೆಲೆಬ್ರೇಟ್ ಮಾಡಿದ್ದು ಮುಗ್ದಿತ್ತು.
ಅಂದರೆ ಅದೇ ಪೂಜೆ ಎಲ್ಲ ಏನು ಮಾಡ್ತೀವ, ಬರೀ ಪಟಾಕಿ ಆದಷ್ಟು ಏನಾಗುತ್ತೆ ಫ್ಯಾಮ್ಲಿ ಫ್ರೆಂಡ್ಸ್ ಜೊತೆ ಮಾಡಿದ್ವಿ. ಈವ್ನಿಂಗ್ ಒಂದು ರೌಂಡು ನಮ್ಮ ಅತ್ತೆ, ನನ್ನ ತಮ್ಮ ಅವರು ಇವರು ಎಲ್ಲ ಒಂದು ಸ್ವಲ್ಪ ಸುಸುರ್ಬತಿಲೆಲ್ಲ ಆಟ ಆಡ್ತಿದ್ರು. ಸೊ ನಾವು ಇವಾಗ ಬಾಂಬು ಅದು ಇದು ಸ್ಕೈ ಶಾಟ್ಸು ಸುಸುರ್ಬತಿ ಎಲ್ಲದರಲ್ಲೂ ಆಟ ಆಡ್ಕೊಂಡು ಒಂದು ಸ್ವಲ್ಪ ಫೋಟೋಸ್ ಅದು ಇದೆಲ್ಲ ತೆಕ್ಕೊಂಡು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಗೈಸ್. ಆ್ಯಂಡ್ ಅಗೇನ್ ಎಲ್ಲರಿಗೂ ಹ್ಯಾಪಿ Deepavali ನನ್ನ ಕಡೆಯಿಂದ to all my YouTube family. So guys ಎಲ್ಲ all of you come to the frame. So guys ಎಲ್ಲರಿಗೂ ನನ್ನ ಯೂಟ್ಯೂಬ್ ಫ್ಯಾಮಿಲಿ ಅವ್ರಿಗೆ happy Deepavali.
Happy Diwali, happy Diwali guys, happy Diwali.
North Indian, ಏ you North Indians.
Hello South Indian, ಮನೆಗೆ ಹೋಗಪ್ಪ.
ಹೌದಾ?
ಹ್ಞೂ,
ನನ್ನ ಬ್ಲಾಗಲ್ಲಿ ಹೇಳ್ತಿದ್ಯಾ ಇದನ್ನ?
ಅದು ನಿನ್ ಬಟ್ಟೆ ಹಾಕೊಂಡು, ಅದು ನಿನ್ ಬಟ್ಟೆ ಹಾಕೊಂಡು.
ನನ್ನ ಬ್ಲಾಗಲ್ಲಿ ಹೇಳ್ತಿದ್ಯಾ? ಸೊ ಗೈಸ್ ಎನಿವೇ ಇದನ್ನ ಹೇಳ್ತಾ ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಗೈಸ್.
ಫ್ಲೋಕ್ಸ್.
ನಾವು ತುಂಬ ಮಜಾ ಮಾಡಿದ್ವಿ, ತುಂಬ ಖುಷಿ ಪಟ್ವಿ.
Karthik.
Deepavali ಹಬ್ಬಕ್ಕೆ ಎಲ್ಲರಿಗೂ ಇದೇ ಥರ ಅವ್ರ ಲೈಫಲ್ಲಿ ಖುಷಿಯಾಗಿರಲಿ ಆ್ಯಂಡ್ ಹ್ಯಾಪಿಯಾಗಿರಲಿ. ಆ್ಯಂಡ್ ಯಾವುದೋ ಒಂದು ಇನ್ಸ್ಟಾಗ್ರಾಮ್ ರೀಲ್ ನೋಡ್ತಿದ್ದೆ ಗೈಸ್, Deepavali ಹಬ್ಬಕ್ಕೆ ಏನದು ದುಡ್ಡಿರೋನ್ಗೆ ಯಾವಾಗಲಿದ್ರು ಪ್ರತಿ ದಿವಸ ಹಬ್ಬನೇ, ದುಡ್ಡು ಇಲ್ಲದೆ ಇರೋನ್ಗೆ Deepavali ಹಬ್ಬ ಬಂದರೂ ಹಬ್ಬ ಅಲ್ಲ ಅಂತ ಹೇಳ್ತಿದ್ದ. ಎಷ್ಟು ಚೆನ್ನಾಗಿ ಹೇಳ್ದ ಅಂದರೆ ಸೀರಿಯಸ್ ಆಗಿ ತುಂಬ ಚೆನ್ನಾಗಿ ಹೇಳ್ದ. ಸೊ ಎಲ್ಲರಿಗೂ ಅವ್ರಿಗೆ ಏನೇನು ಕಷ್ಟ ಇದೆ ಆ ಕಷ್ಟನೆಲ್ಲ ಹೋಗಿಸ್ಕೊಂಡು ಆರಾಮಾಗಿ ಖುಷಿಯಾಗಿರಿ ಲೈಫಲ್ಲಿ. ಈ ವರ್ಷ ಎಷ್ಟೊಂದು ಜನ Deepavali ಹಬ್ಬ ಮಾಡೋಕ್ಕಾಗದೆ ಯಾರು ಯೋಚನೆ ಮಾಡ್ತಿರ್ತೀವಲ್ಲ, ನಮ್ಗೆ ಪಟಾಕಿ ತೊಗೊಬೇಕಿತ್ತು ಬಟ್ ಮನೇಲಿ ಕೊಡ್ಸಿರಲ್ಲ ಅಂತ ಚಿಕ್ಕ ಮಕ್ಳು ಯೋಚನೆ ಮಾಡಿರ್ತಾರೆ. ಅಥವಾ ಹಬ್ಬನ ಇನ್ನೂ ದೊಡ್ಡದಾಗಿ ಮಾಡಬೇಕಿತ್ತು ಬಟ್ ಅವ್ರ ಕೈಲಿ ಆಗಿರಲ್ಲ, ಪ್ರಾಬ್ಲಮ್ ಮನೇಲಿ ಏನೋ ಸ್ವಲ್ಪ ಕಷ್ಟ ಇರುತ್ತೆ, ಅದು ಇದು ಎಲ್ಲ ಅದೆಲ್ಲ ಇದ್ದಿದ್ದೆ ಗೈಸ್. ಬಟ್ ಮುಂದಿನ ವರ್ಷ, ಈ ವರ್ಷ ಯಾರು ಖುಷಿಯಾಗಿಲ್ಲದೆ ನೆಟ್ಟಿಗೆ ಮಾಡಿಲ್ವೋ ಮುಂದಿನ ವರ್ಷ ಇನ್ನೂ ಲೈಫಲ್ಲಿ ಇನ್ನೂ ಜಾಸ್ತಿ ಚೆನ್ನಾಗಿ ಮಾಡಿ, ಏನಾದ್ರು ಮಾಡಿ ಇನ್ನೂ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much, love you all guys, bye.
ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಹೇಳಿ. Until then keep watching guys, bye bye.